ಕವನದ ಶೀರ್ಷಿಕೆ ಪ್ರೀತಿಯ ದೋಣಿ. ಹೆದರದಿರು ಓ ನನ್ನ ಪ್ರೀತಿಯನಲ್ಲೇ, ಕೊರಗದಿರು ಈ ವಿರಹ ತಾಪಕೆನಲ್ಲೇ. ನೊಂದರೂ ಸರಿಯೇ, ಬೆಂದರೂ ಸರಿಯೇ, ಸತ್ತರೂ ಸರಿಯೇ ಈ ಪ್ರೀತಿಗಾಗಿ. ಹೆದರದಿರು ಓ ನನ್ನ ಪ್ರೀತಿಯನಲ್ಲೇ, ಕೊರಗದಿರು ಈ ವಿರಹ ತಾಪಕೆನಲ್ಲೇ. ನೊಂದರೂ ಸರಿಯೇ, ಬೆಂದರೂ ಸರಿಯೇ, ಸತ್ತರೂ ಸರಿಯೇ ಈ ಪ್ರೀತಿಗಾಗಿ. ಇತಿಹಾಸದ ಪುಟ ಪುಟದಲ್ಲೂ ಪ್ರೀತಿಗೆ ವಿಷವುಕ್ಕಿ ಕೊಂದಿಹರಲ್ಲ. ಚರಿತೆಯ ಆ ನುಡಿ ನುಡಿಯಲ್ಲೂ ಪ್ರೀತಿನ ಖಂಡಿಸಿ ನಿಂದಿಹರಲ್ಲ. ದ್ವೇಷಕ್ಕೆ ಬಲಿಯಾದ ಪ್ರೇಮಿಗಳೆಷ್ಟೋ, ಪ್ರೀತಿಗೆ ಶರಣಾದ ಬಂಧುಗಳೆಷ್ಟೋ. ಜೀವನವೆಂಬ ಸಾಗರದಲ್ಲಿ ಪ್ರೀತಿಯೆನ್ನುವ ಈ ದೋಣಿಯನಿಟ್ಟು, ಪ್ರೀತಿಯ ದೋಣಿಯ ಚಾಲನೆಗಾಗಿ ಭಾವನೆಗಳ ಈ ಭರವಸೆಯ ಹುಟ್ಟು. ಮಧ್ಯದಲ್ಲಿ ಮುಳುಗಿಸುವ ದಾನವರೆಷ್ಟೋ, ದಡವನ್ನು ಮುಟ್ಟಿಸುವ ದಯಾವಂತರೆಷ್ಟೋ. ಹೆದರದಿರು ಓ ನನ್ನ ಪ್ರೀತಿಯನಲ್ಲೇ, ಕೊರಗದಿರು ಈ ವಿರಹ ತಾಪಕೆನಲ್ಲೇ. ನೊಂದರೂ ಸರಿಯೇ, ಬೆಂದರೂ ಸರಿಯೇ, ಸತ್ತರೂ ಸರಿಯೇ ಈ ಪ್ರೀತಿಗಾಗಿ.